ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಚುನಾವಣೆ ವೇಳೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಪೊಲೀಸ್ ಇಲಾಖೆ ಸಕಲ ರೀತಿಯಲ್ಲೂ ಸನ್ನದ್ಧವಾಗಿದೆ ಎಂಬ ಸಂದೇಶವನ್ನು ಪೊಲೀಸ್ ಇಲಾಖೆ ರವಾನೆ ಮಾಡುವ ನಿಟ್ಟಿನಲ್ಲಿ kolar ಜಿಲ್ಲೆಯ Srinivasapur ಪಟ್ಟಣದಲ್ಲಿ ಸಿ ಐ ಎಸ್ ಎಫ್ ಹಾಗೂ ಕೆ ಎಸ್ ಆರ್ ಪಿ ಪೊಲೀಸರಿಂದ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪಥ ಸಂಚಲನ ಮಾಡಲಾಯಿತು. Srinivasapur ಪಟ್ಟಣದ ಪೊಲೀಸ್ ಇನ್ಸ್ಪೆಕ್ಟರ್ ಗೊರವನಕೊಳ್ಳ ಹಾಗೂ ಡಿವೈಎಸ್ಪಿ ನಂದಕುಮಾರ್ ನೇತೃತ್ವದಲ್ಲಿ ಪಟ್ಟಣದ ಕೆಎಸ್ಆರ್ಟಿಸಿ ಹೊಸ ಬಸ್ ನಿಲ್ದಾಣದಿಂದ ಆರಂಭವಾಗಿ Chintamani ವೃತ್ತ, ಎಂಜಿ ರಸ್ತೆ, ಕಟ್ಟೆ ಕೆಳಗಿನ ಪಾಳ್ಯ, ಮುಳಬಾಗಿಲು ವೃತ್ತದ ಮೂಲಕ ಪಥ ಸಂಚಲನ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಅಲ್ಪಸಂಖ್ಯಾತ ಯುವ ಕಲ್ಯಾಣ ಸಂಘದ ಅಧ್ಯಕ್ಷರಾಗಿರುವ ಸಾದಿಕ್ ಪಾಷಾ ಅವರು ಪಥ ಸಂಚಲನ ಮಾಡಿದ ಪೊಲೀಸರಿಗೆ ತಂಪು ಪಾನೀಯಗಳನ್ನು ನೀಡಿ ಸ್ವಾಗತಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಹೆಚ್ಚುವರಿ ಪೊಲೀಸ್ ರಕ್ಷಣಾಧಿಕಾರಿ ರವಿಶಂಕರ್, ಡಿವೈಎಸ್ಪಿ ನಂದಕುಮಾರ್, ತಹಸೀಲ್ದಾರ್ ಜಿಎನ್ ಸುಧೀಂದ್ರ, ಪುರಸಭೆ ಮುಖ್ಯಾಧಿಕಾರಿ ವೈಎನ್ ಸತ್ಯನಾರಾಯಣ, ಪೊಲೀಸ್ ನಿರೀಕ್ಷಕ ಎಂಬಿ ಗೊರವನಕೊಳ್ಳ ಹಾಜರಿದ್ದರು.